ನಿನ್ನೆ ದಿನ ನಮ್ಮ ನಾಯಕರಾದಂಥ ಕುಮಾರ್ ಬಂಗಾರಪ್ಪ ಅವರ ಮನೆಗೆ ಇನ್ನೇನು ಈ ಲೋಕಸಭಾ ಚುನಾವಣೆಯಲ್ಲಿ ಸೋಲಿನ ಅನುಭವವನ್ನು ಕಂಡಂಥ, ಹತಾಶೆಗೊಂಡಂಥ ಒಬ್ಬ ಅಭ್ಯರ್ಥಿಯ ಪತಿ ಇವತ್ತು ಅವರ ಗುಂಡಾಗಳಿಗೆ ಒಂದು ಕುಮ್ಮಕ್ಕು ಕೊಟ್ಟು ನಮ್ಮ ಶಾಸಕರ ಮನೆಗೆ ಮುತ್ತಿಗೆ ಹಾಕುವಂಥ ಕೆಲಸವನ್ನು ಏನು ಮಾಡಿದ್ದಾರೆ, ಅದನ್ನು ನಮ್ಮ ಸೊರಬ ತಾಲೂಕಿನ ಯುವ ಮೋರ್ಚಾ ಕಾರ್ಯಕರ್ತರು ಅತಿ ಖಂಡನೀಯಾಗಿ ಖಂಡಿಸ್ತಾ ಇದ್ದೇವೆ. ಯಾಕಂತಂದರೆ ಅವರು ರಾಜ್ಕುಮಾರ್ ಫ್ಯಾಮಿಲಿಯಲ್ಲಿ ಹುಟ್ಟಿ ಬೆಳೆದಿರ್ಬೋದು. ರಾಜ್ಕುಮಾರ್ ಅಭಿಮಾನಿಗಳು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಭಾಳಷ್ಟು ಜನ ಇದ್ದಾರೆ. ಅದರಲ್ಲಿ ನಾವು ಕೂಡ ರಾಜ್ಕುಮಾರ್ ಅವರ ಪ್ರತಿಯೊಂದು ಫೋಟೋವನ್ನು ನಮ್ಮ ನಮ್ಮ ಮನೆಗಳಲ್ಲಿ ನಾವು ಇಟ್ಟು ಆರಾಧಿಸ್ತಿದ್ದೇವೆ. ರಾಜ್ಕುಮಾರ್ ಅವರು ಒಬ್ಬ ಕರ್ನಾಟಕದ ಆಸ್ತಿ. ಕುಮಾರ್ ಬಂಗಾರಪ್ಪ ಅವರು ಒಬ್ರು, ಇದು ಬಂಗಾರಪ್ಪನವರು ಒಬ್ಬರು ಕರ್ನಾಟಕದ ಆಸ್ತಿ. ಪುನೀತ್ ರಾಜ್ಕುಮಾರ್ ಅವರು ಕೂಡ ಒಂದು ಕರ್ನಾಟಕದ ಆಸ್ತಿ. ನಾವೆಲ್ಲರೂ ಅವರ ಫ್ಯಾನ್ಸ್ಗಳಿದ್ದೀವಿ. ಅವರವರ ಫೋಟೋಗಳನ್ನು ಮನೆಯಲ್ಲಿಟ್ಟು ನಾವು ಪೂಜಿಸ್ತಿದ್ದೀವಿ. ಆದರೆ ಅವರು ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ನಿನ್ನೆ ದಿನ ಪುನೀತ್ ರಾಜ್ಕುಮಾರ್ ಫೋಟೋವನ್ನು ಹಿಡಿದು, ರಾಜ್ಕುಮಾರ್ ಅವರ ಫೋಟೋವನ್ನು ಹಿಡಿದು ಅವರು ಮನೆಗೆ ನುಗ್ಗಿರುವಂಥದ್ದು ಅವರು ರಾಜ್ಕುಮಾರ್ ಅವರಿಗೆ ತಂದಂಥ ಅಪಮಾನ ಅಂತ ನಾವು ಹೇಳೋಕ್ಕೆ ಬಯಸ್ತಾ ಇದ್ದೇವೆ. ಯಾಕಂದರೆ ಅವರು ರಾಜಕಾರಣಕ್ಕೆ ಬಂದಿದ್ದೇ ದೊಡ್ಡ ತಪ್ಪಾಗಿದೆ. ಅವರು ರಾಜ್ಕುಮಾರ್ ಫ್ಯಾಮಿಲಿ ಯಾವತ್ತೂ ರಾಜಕಾರಣದಿಂದ ಹೊರಗಿದ್ದಂಥವರು. ಆದರೆ ಇವರು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ರಾಜಕಾರಣಕ್ಕೆ ಬಂದು, ಈ ರಾಜಕಾರಣಕ್ಕೆ ಬಂದ ನಂತರ ಪರ ವಿರೋಧಗಳು ಸ್ವಾಭಾವಿಕ ಇದ್ದೇ ಇರ್ತವೆ. ಆ ಪರ ವಿರೋಧಗಳನ್ನು ಸ್ವೀಕಾರ ಮಾಡಲೇಬೇಕಾಗುತ್ತದೆ. ಇವರು ಸೋಲಿನ ಹತಾಶೆಯಿಂದ ಇವತ್ತು ನಮ್ಮ ನಾಯಕರ ಮನೆಗೆ ನುಗ್ಗಿರುವಂಥದ್ದು ಭಾಳ ಖಂಡನೀಯ ಅಂತ ನಾವು ಯುವ ಮೋರ್ಚಾದಿಂದ ಪ್ರತಿಭಟಿಸ್ತಾ ಇದ್ದೀವಿ.